ಚಾಮುಂಡೇಶ್ವರಿ ನನ್ನಪ್ಪ.
ಹಾಂ, ಇವಾಗ ಚಾಮುಂಡೇಶ್ವರ ಲಕ್ಷ್ಮೀ ದೇವಿನ ಬಂದಿರೋದು?
ನಾನು ಬಂದಿರೋದು ಲಕ್ಷ್ಮಿ.
ಹಾಂ, ಎಷ್ಟು 5 ವರ್ಷ ಆಯಿತಾ ಕಟ್ಟಾಕೆ?
5 ವರ್ಷ ಕಟ್ಟಾಕಿದ್ರು, ಬಿಡುಗಡೆ ಮಾಡಿಸಿದೆ.
ಹಾಂ ಹಾಂ ಹಾಂ
ಆದರೂ ಮತ್ತೆ ತಿಳ್ಕೊಂಡು ತಿಳ್ಕೊಂಡು ಕಟ್ಟಾಕಿಸ್ತಾರೆ. ನಾನು ಏನು ಮಾಡಲಿ?
ಹಾಂ ಹಾಂ
ಇರಬಾರ್ದು ಮನೇಲಿ ಅವಳ ಜೊತೆ.
ಹಾಂ
ನಾನು ತುಳಿಯೋದಕ್ಕೆ ತುಳಿಬೇಕು, ಅವಳು ಬರಬೇಕು, ನಮ್ಮ ಕಾಲ್ದಸಿಗೆ ಬಂದು ಇರಬೇಕು ಅಂತಲೇ ಮಾಡ್ತಾವ್ರೆ.
ಹಾಂ ಹಾಂ ಹಾಂ
ನಾನು ಏನು ಮಾಡಲಿ? ನಾನು ನನ್ನ ಮಗಳನ್ನ ಹೆಂಗೆ ಕಾಪಾಡ್ಕೊಳ್ಳಿ?
ಹಾಂ
ನಾನು ನನ್ನ ಕೈಲಿ ಆಗಲ್ಲ ಕಾಪಾಡ್ಕೊಳ್ಳೋದಕ್ಕೆ.
ಹಾಂ ಹಾಂ ಆಗಲ್ಲ.
ನನ್ನ ಮಗಳನ್ನ ಕಾಪಾಡ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ,
ಹಾಂ
ಆಗ್ತಾ ಇಲ್ಲ. ನಾನು ಇಲ್ಲಿಂದ ಬಂದು ಹೋಗಿ 3 ದಿನ ಚೆನ್ನಾಗೇ ಇದ್ದೆ ನನ್ನ ಮಗಳ ಜೊತೆ. ನಾನು ನನ್ನ ಮನೇಲಿ ವಾಗ್ದಾನನೂ ಕೊಟ್ಟೆ ನಾನು ನನ್ನ ಮಗಳಿಗೆ.
ಹಾಂ ಹಾಂ ಹಾಂ
ಆಮೇಲೆ ನನಗೆ ಏನಾಯಿತು, ಮನೆಯಿಂದ ಆಚೆ ಬಂದ್ಬಿಟ್ಟೆ ನಾನು.
ಹಾಂ ಹಾಂ
ಮತ್ತು ಮನೆಗೆ ಹೋಗೋಕ್ಕಾಗೇ ಇಲ್ಲ ನನಗೆ.
ಹಾಂ
ನನ್ನ ಮಗಳು ಕುತ್ಕೊಂಡು ಬೇಡಿದ್ರು ನಾನು ಹೋಗೋಕ್ಕಾಗ್ತಿಲ್ಲ.
ಹಾಂ. ಮತ್ತು ಇವಾಗ ಇಲ್ಲಿ ಬಂದುಬಿಟ್ಟೆ ಇವಾಗ?
ನನ್ನ ಸ್ವಾಮಿಯಿಂದ ನಾನು ಬಂದಿದ್ದೀನಿ.
ಹಾಂ
ನನ್ನ ಸ್ವಾಮಿ ಇಲ್ಲಿರೋದ್ರಿಂದ ನಾನು ಬಂದಿದ್ದೀನಿ.
ಹಾಂ.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ನಮಸ್ಕಾರ.
ಸೊ ಒಬ್ಬರನ್ನ ಲೈನಲ್ಲಿದ್ದಾರೆ, ಅವ್ರನ್ನ ಮಾತಾಡಿಸ್ಕೊಂಡು ಆಮೇಲೆ ವಿಚಾರ ಹೇಳ್ತೀನಿ. ಹಲೋ, ನಮಸ್ಕಾರ ಮೇಡಮ್.
ಹಲೋ, ನಮಸ್ತೆ ಸರ್.
ಸೊ ಯಾವ ಥರ ತೊಂದರೆ ನಿಮಗಿತ್ತು nagaraj ಅವ್ರ ಹತ್ರ ಹೋಗೋಕ್ಕೆ ಮೊದಲು, ಈಗ ಹೇಗಿದ್ದೀರಾ ತಿಳಿಸಿ.
ಹಾ, ಮುಂಚೆ ಯಾವುದೇ ತರ ಕೆಲ್ಸಕ್ಕೆ ಕೈ ಹಾಕಿದ್ರುನು ಕೆಲ್ಸಗಳು ಆಗ್ತಿರ್ಲಿಲ್ಲ.
ಹ್ಞೂ ಹ್ಞೂ
ತುಂಬಾ ಎಲ್ಲಿ ಹೋಗಿದ್ರುನು ಆ ಪರಿಹಾರ ಈ ಪರಿಹಾರ ಮಾಡ್ಸಿದೀನಿ.
ಹ್ಞೂ
ತುಂಬಾ ಕಡೆ ಹೋಗಿ ಪರಿಹಾರಗಳನ್ನ ಮಾಡ್ಸಿದೀನಿ, ಎಲ್ಲೂ ನನ್ಗೆ ಸಕ್ಸಸ್ ಕಂಡಿರ್ಲಿಲ್ಲ.
ಹ್ಞೂ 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 ಹ್ಞೂ
ಇವ್ರ ಹತ್ರ ಹೋಗಿ ಹಿಂಗೆ ಯೂಟ್ಯೂಬ್ ನಮ್ ಚಾನಲ್ಗಳನ್ನ ಸರ್ಚ್ ಮಾಡ್ಬೇಕಾದ್ರೆ ಇವ್ರದ್ದು ಬಂತು.
ಹ್ಞೂ ಹ್ಞೂ
ನೋಡ್ದೆ, ಒಂದ್ ವೀಕ್ ಸರ್ಚ್ ಮಾಡ್ತಾನೆ ಇದೆ, ವಾಚ್ ಮಾಡ್ತಾನೆ ಇದೆ ನಾನು ಯಾವಾಗ್ಲೂನು.
ಹ್ಞೂ ಹ್ಞೂ
ಒಂದ್ಸಲ ಹೋಗ್ಬೇಕು ಅಂತ ನನ್ಗೆ ಅನ್ನಿಸ್ತು. ಯಾವತ್ತು ನಾನು ಏನೇ ನೋಡಿದ್ರು ಇಗ್ನೋರ್ ಮಾಡ್ತಾ ಇದ್ದೆ, ಯಾವತ್ತು ಬಿಟ್ಬಿಡ್ತಾ ಇದ್ದೆ.
ಹ್ಞೂ ಹ್ಞೂ
ಒಂದ್ಸಲ ಕನ್ಸಲ್ ಏನಾಯ್ತು, ಹೋಗು ಅಂತಾನೆ ಬಂತು ನನ್ಗೆ. ಕನ್ಸಲ್ ಬಂದು ಕರ್ದಂಗ ಆಯ್ತು ನನ್ಗೆ, ಬಾ ಇಲ್ಲಿ ಸರಿ ಹೋಗುತ್ತೆ ಬಾ ಅಂತ ಅಂದಂಗ ಅನ್ಸ್ತು.
ಓಕೆ. ಹ್ಞೂ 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 ಹ್ಞೂ
ಸೊ ಅಲ್ಗ್ ಹೋದ್ಮೇಲೆ ನನ್ಗೆ ಎಲ್ಲವೂ ಅವ್ರನ್ನ ಮೀಟ್ ಮಾಡಿದಾಗ ನನ್ಗೆ ಸರಿಯಾಗಿ ಎಲ್ಲವೂ ಹೇಳಿದ್ರು ನನ್ಗೆ, ಹಿಂಗ್ ಹಿಂಗಾಗಿದೆ, ಹೌದು ಕರೆಕ್ಟ್ ಆಗಿ ನಿಂದೇನ್ ನಂದೇನ್ ಮನೇಲಿ ಏನ್ ನಡೀತಾ ಇದೆ ಹಂಗೇನೆ ಹೇಳಿದ್ರು ನನ್ಗೆ.
ಹ್ಞೂ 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 ಹ್ಞೂ
ನಾನೇನು ಹೇಳ್ಕೊಂಡಿರ್ಲಿಲ್ಲ ಅವ್ರಿಗೆ, ಹೋಗ್ ಕುಂತಿದ್ದಷ್ಟೇನೆ.
ಹ್ಞೂ
ಅವರೇ ನನ್ಗೆಲ್ಲವೂ ಹೇಳಿದ್ರು.
ಹ್ಞೂ ಹ್ಞೂ
ಸರಿ, ಕೆಲವೊಂದು ಪರಿಹಾರಗಳನ್ನ ಮಾಡ್ಸಿದ್ರು, ಮಾಡ್ಸಿ ಅಂತ ಹೇಳಿದ್ರು, ಮಾಡಿಸ್ದೆ.
ಹ್ಞೂ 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 ಹ್ಞೂ
ಮೊದ್ಲು ಕೆಲ್ಸಗಳು ಯಾವ್ದು ಇರ್ಲಿಲ್ಲ, ಯಾವ್ದೇ ಕೆಲ್ಸಗಳು, ದುಡ್ಡು ಕಾಸಿನ ಸಮಸ್ಯೆ ಪ್ರತಿಯೊಂದುನು ಟೋಟಲಿ ಝೀರೋ. ನಾನು ಎಷ್ಟು ಹಪ್ಪಲಿದ್ದೆ, ಪೂರ್ತಿ ಡೌನ್ ಡೌನ್ ಅಲ್ಲಿ ಆಗೋದೆ ನಾನು.
ಓಕೆ ಓಕೆ. ಮೊದಲು ಚೆನ್ನಾಗಿದ್ದವರು ಕಷ್ಟಕ್ಕೆ ಸಿಕ್ಕಾಕೊಂಡ್ರಿ.
ಹೌದು.
ಹ್ಞೂ ಹ್ಞೂ
ಹಂಗಾಗಿ ಇವಾಗ ಚೆನ್ನಾಗಿದೆ, ಚೆನ್ನಾಗಿ ನಡೀತಾ ಇದೆ.
ಏನು ಮಾಡ್ತಾರೋದು ಮೇಡಮ್ ನೀವು?
ನಾನು ಓನ್ ಬಿಸ್ನೆಸ್ ಮಾಡ್ತಾ ಇದ್ದೀನಿ.
ಯಾವ ಥರ business madam?
Finance business.
Financial.
Finance.
So ಮೊದಲು
ಯಾವ್ದು ಹೊರಗಡೆ ಹೋಗಿತ್ತು ದುಡ್ಡು ಯಾವ್ದು ಬರ್ಲಿಲ್ಲ, ಎಲ್ಲ ಎತ್ಕೊಂಡು ಓಡೋಗ್ಬಿಟ್ಟಿದ್ರು. ಎಲ್ಲ ನಾನ್ ಕಾಲ್ ಮಾಡಿದ್ರೆ ಸ್ವಿಚ್ ಆಫ್ ಮಾಡ್ಕೊಳ್ಳೋರು, ಇಲ್ಲ ಆಮೇಲೆ ಅಂತ ಹೇಳೋರು, ಟೈಮ್ ತಗೊಳ್ಳೋರು, ಯಾವ್ದು ರಿಕ್ವೈರ್ ಆಗ್ತಾ ಇರ್ಲಿಲ್ಲ ನಂದು ಅಮೌಂಟ್ಗಳು.
ಹ್ಞೂ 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 ಹ್ಞೂ
ಆತರ ಆಗಿತ್ತು. ಇವಾಗ ಒಂದೊಂದೇ ಎಲ್ಲವೂ ಸರಿ ಹೋಗ್ತಾ ಇದೆ.
ಸೊ ರಿಕವರಿ ಆಗ್ತಾಯಿದೆ.
ಹಾ, ರಿಕವರಿ ಆಗ್ತಾ ಇದೆ,
ಓಕೆ ಓಕೆ, ಬಿಸ್ನೆಸ್ ಡೆವಲಪ್ಮೆಂಟ್ ಚೆನ್ನಾಗಾಗಿದೆ. ಅದು ಬಿಟ್ಟು ಬೇರೆ ಮನೆ ಕಡೆ ಬೇರೆ ಥರದ್ದು ಏನಾದರೂ ಸಮಸ್ಯೆಗಳು ಇಲ್ಲ?
ಚೆನ್ನಾಗಾಗಿದೆ. ಮೊನ್ನೆ ಕಡೆ ತೊಂದ್ರೆ ಅಂತ ಅಂದ್ರೆ ನನ್ ತವ್ರ ಮನೆಯವರೇ ನನಗೆ ನಾನ್ ಚೆನ್ನಾಗಿರ್ಬಾರ್ದು ಅಂತ ಮಾಡಿದ್ದುಂಟು.
ಹ್ಞೂ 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 ಹ್ಞೂ
ಯಾಕಂದ್ರೆ ಒಬ್ರು ಬೆಳೀತಾ ಇದ್ರೆ ನನ್ ಜೊತೆ ಚೆನ್ನಾಗೇ ಇದಾರೆ, ನನ್ ಮುಂದೆ ಚೆನ್ನಾಗೇ ಇದಾರೆ, ಬಟ್ ನನ್ ಹಿಂದೆ ತುಂಬಾನೇ ಮಾಡಿದ್ದುಂಟು.
ಹ್ಞೂ
ಬ್ಲಾಕ್ ಮ್ಯಾಜಿಕ್ ಮಾಡಿ ಏನೇನೋ ಮಾಡಿದ್ರು.
ಓಕೆ. ಹ್ಞೂ ಹ್ಞೂ ಹ್ಞೂ
ಅದನ್ನೆಲ್ಲ ಅಲ್ಲೇ ಗೊತ್ತಾಗಿದ್ದು ನನಗೆ.
ಹ್ಞೂ ಹ್ಞೂ ಹ್ಞೂ
ನಾನು ಹೊರಗಡೆ ಎಲ್ಲೋ ಶತ್ರುಗಳಿದ್ದಾರೆ ಅಂತ ಅನ್ಕೊಂಡೆ, ಇಲ್ಲ ಮನೆ ಒಳಗಡೆನೆ ಶತ್ರು ಇದ್ದಾರೆ ಅಂತ ತಿಳಿಸ್ಕೊಟ್ರು ಅವರು ನನಗೆ.
ಹ್ಞೂ
ತಿಳಿಸ್ಕೊಟ್ಟು ಎಲ್ಲವೂ ಪರಿಹಾರ ಮಾಡ್ಕೊಟ್ರು ನನಗೆ.
ನಿಮಗೆ ಈಗ ನೀವು ಹೇಳಿದ್ರಲ್ಲ ನಿಮ್ಮ ಸಂಬಂಧಿಕರಲ್ಲೇ ತೊಂದರೆಗಳು ಮಾಡಿದರು ಅಂತ, ನಿಮಗೆ ಅದು ಗೊತ್ತಾಗಲಿಲ್ವಾ?
ಹ್ಮ್ ಹ್ಮ್ ನನಗ್ ಮುಂಚೆ ಗೊತ್ತಿರ್ಲಿಲ್ಲ, ಅಷ್ಟು ಗೊತ್ತಿರ್ಲಿಲ್ಲ.
ಹಾಂ.
ಬೇರೆ ಕಡೆ ಎಲ್ಲ ಹೇಳ್ತಿದ್ರು, ಬಟ್ ಅಷ್ಟು ಎಕ್ಸಾಕ್ಟ್ ಆಗಿ ನನ್ಗೆ ಸಾಕ್ಷಿ ಸಮೇತ ನನ್ಗೆ ಯಾವ್ದೂನು ಸಿಕ್ಕಿರ್ಲಿಲ್ಲ ನನ್ಗೆ.
ಹ್ಞೂ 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 ಹ್ಞೂ. ಸೊ nagaraj ಅವರು ಅದನ್ನು ಹೆಂಗೆ ತಿಳಿಸಿದ್ರು ನಿಮಗೆ? ನಿಮ್ಗೆ ಹೆಂಗೆ ಗೊತ್ತಾಯಿತು ಇವರೇ ಅಂತ?
ನನಗೆ ಅವರು ಸ್ವಾಮಿ ಬಂದು ಹೇಳಿದ್ರು, ಹಿಂಗಿದೆ, ನಿನ್ ಮನೆಯವರೇ ನಿನಗೆ ಶತ್ರುಗಳು, ನಿನ್ ಮನೆಯವ್ರು ಬೇರೆ ಎಲ್ಲೂ ಹೋಗ್ಬೇಡ ನೀನು, ನಿನ್ ಸಂಬಂಧಿಕರೇ ನಿನ್ ಶತ್ರುಗಳು ಅಂತ ಹೇಳಿ ಇದ್ ಮಾಡಿದ್ರು.
ಹ್ಞೂ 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 ಹ್ಞೂ. ಓಕೆ. ಹ್ಞೂ ಹ್ಞೂ. ಸೊ ಈಗ ಅದು ಕ್ಲಾರಿಟಿ ಸಿಕ್ಕಿದೆ ನಿಮಗದು, ಕ್ಲಿಯರು ಆಯಿತು.
ಹ್ಮ್, ಹೌದೌದು,
ಓಕೆ, ಈಗ ಎಲ್ಲವೂ ಚೆನ್ನಾಗಿ ನಡೀತಾ ಇದೆ.
ಎಲ್ಲವೂ ಚೆನ್ನಾಗಿದೆ, ಚೆನ್ನಾಗ್ ನಡೀತಾ ಇದೆ.
ಹ್ಞೂ
ಆರೋಗ್ಯ ಸಮಸ್ಯೆ ತುಂಬಾ ಇತ್ತು ನನಗೆ.
ಹ್ಞೂ. ಯಾವ ಥರ ಆರೋಗ್ಯ ಸಮಸ್ಯೆ ಏನು?
ಆರೋಗ್ಯ ಸಮಸ್ಯೆ ಇದ್ದಕ್ಕಿದ್ದಂಗೆನೆ ಶೋಲ್ಡರ್ ಪೇನ್ ಬರೋದು, ಇಲ್ಲ ಹುಷಾರಿಲ್ದಲೆ ಮಲ್ಕೊಂಬಿಡೋದು.
ಹ್ಞೂ ಹ್ಞೂ
ಏನು ಕೆಲ್ಸ ಮಾಡ್ಬಾರ್ದು.
ಹ್ಞೂ
ಕೆಲ್ಸಕ್ಕೆ ಅಂತ ಹೊರಟ್ರೆ, ಯಾವ್ದಾದ್ರು ಹೊರಗಡೆ ಕೆಲ್ಸ ಬಂತು ಅಂದ್ಬಿಟ್ಟು ಹೊರಟ್ರೆ ಇಮಿಡಿಯೇಟ್ ನಾನ್ ರೆಡಿ ಆಗಿರ್ತೀನಿ, 5 minute in within second ನನ್ನ ಮನ್ಸ್ ಚೇಂಜ್ ಆಗೋಗೋದು.
ಹ್ಞೂ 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 ಹ್ಞೂ
ನಾನ್ ಯಾಕೆ ಹೋಗ್ಬೇಕು, ಅಲ್ಲ ಹೋದ್ರೆ ಏನ್ ಬರುತ್ತೆ ನನ್ಗೆ, ಅಲ್ಲಿ ಬರ್ಲಿ ಬರ್ದೇ ಇರ್ಲಿ ನಾನು ಅಟೆಂಡ್ ಆಗ್ಬೇಕಿತ್ತು ಅಲ್ಲಿ, ಬಟ್ ಅಲ್ಲಿ ಅಟೆಂಡ್ ಆಗ್ತಾ ಇರ್ಲಿಲ್ಲ ನಾನು.
ಹ್ಞೂ ಹ್ಞೂ. ಓಕೆ. ಹಾಂ.
ತುಂಬಾ ಆತರ ಬೈಸ್ಕೊಳ್ತಾ ಇದ್ದೆ, ಬರ್ತೀನಿ ಅಂದವ್ರು ಬರ್ಲಿಲ್ಲ ನೀವು, ನಿಮ್ಮಿಂದ ಕೈ ತಪ್ಪೋಯ್ತು ಕೆಲ್ಸಗಳು ಅಂತ ಹೇಳೋರು ನನಗೆ.
ಹ್ಞೂ ಹ್ಞೂ ಹ್ಞೂ. ಅಂದರೆ ನೀವು ಎಲ್ಲಿ ಹೋಗೋಕ್ಕೂ ನಿಮಗೆ ಆಸಕ್ತಿ ಇಲ್ದಂಗೆ ಆಗಿತ್ತು.
ಆಸಕ್ತಿ ಇರ್ಲಿಲ್ಲ.
ಹ್ಞೂ
2 ವರ್ಷ ಸತತ ನನ್ ಮನೇಲಿ ಇದ್ದೆ ನಾನು, ಎಲ್ಲೂ ಆಚೆ ಹೋಗ್ದಂಗೆ ಮನೇಲೇ ಇದ್ದೆ ನಾನು.
ಹ್ಞೂ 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 ಹ್ಞೂ.
ಸೊ ಈಗೆಲ್ಲವೂ ಸರಿ ಹೋಗಿದೆ.
ಎಲ್ಲವೂ ಸರಿ ಹೋಗಿದೆ. ಪ್ರೆಸೆಂಟ್ ನಾನೇ ಇರ್ತೀನಿ. ವಿತಿನ್ 1 ಅವರ್ ಮುಂಚೆನೆ ನಾನು ಅಲ್ಲಿ ಯಾವ್ದೇ ಕೆಲಸ ಇದ್ರೂನು ನಾನು ಪ್ರೆಸೆಂಟಬಲ್ ಆಗಿರ್ತೀನಿ.
ಸೊ ಈಗೆಲ್ಲ ಅಟೆಂಡ್ ಮಾಡ್ತಾ ಇದ್ದೀರಾ ಪ್ರೋಗ್ರಾಮ್ಸು.
ಅಟೆಂಡ್ ಮಾಡ್ತಾ ಇದ್ದೀನಿ.
ಒಳ್ಳೆಯದಾಗಲಿ, ಒಳ್ಳೆಯದಾಗಲಿ, ಹಿಂಗೆ ಮುಂದುವರಿಲಿ. ಸೊ ನಮಸ್ಕಾರ ಮೇಡಮ್. ಸೊ ಹೇಳಿ nagaraj ಅವರೇ, ಇವ್ರ ಬಗ್ಗೆ.
ಇವ್ರಿಗೆ ಬಂದು lakshmi devi ದೇವ್ರ ಮೈ ಮೇಲೆ ಬರ್ತೈತೆ.
ಇವ್ರಿಗ ಮೈ ಮೇಲೆ ದೇವರು ಬರ್ತಾ, ಅದು ಹೇಳಿಲ್ಲ ಅವರು, ಅದು ಹೇಳಿಲ್ಲ ಅವರು.
ಅವ್ರ ವಿಡಿಯೋ ಇದೆ ಇದೆ ಇಲ್ಲ, ವಿಡಿಯೋ ಇದೆ, ವಿಡಿಯೋ ಇದು ಮಾಡಿ ಅಂತ ಹೇಳಿದ್ದಾರೆ.
ಹಾಂ, ಕೊಡಿ ಅದು ವಿಡಿಯೋ ನಾವು ಹಾಕೋಣ ಮತ್ತೆ.
ಮಕ ಬ್ರಿಲ್ ಮಾಡಿಬಿಟ್ಟು ಹಾಕಿ ಅಂತ ಹೇಳಿದ್ದಾರೆ ಅವರು.
ಹಾಂ,
ಬಂದು ಕುತ್ಕೊಂಡಿದ್ರು, ಕೇಳ್ತಾ ಇದ್ದೆ. ಅವ್ರ ಅಮ್ಮನೇ ಶತ್ರು, ಬೇರೆ ಯಾರು ತಾಯಿ, ಅಣ್ಣ, ಅತ್ತಿಗೆ.
ಅದೇ ಅವ್ರ ಸ್ವಂತ ಕುಟುಂಬ ಅಂತ ಹೇಳಿದ್ರು.
ಅವರು ಬಾಯ್ಬಿಟ್ಟು ಹೇಳ್ತಾ ಇಲ್ಲ ಪಾಪ.
ಅವ್ರ ಮನೆ. ಹ್ಞೂ.
ಸುಮಾರು ಎಲ್ಲೆಲ್ಲ ಹೋಗಿದ್ದಾರೆ, ಎಷ್ಟೋ ದುಡ್ಡು ಖರ್ಚು ಮಾಡಿದ್ದಾರೆ, ಎಲ್ಲ ಫಾರಿನ್ಸ್ ಔಟ್ಸೈಡ್ ಎಲ್ಲ ಹೋಗಿ ಬಂದಿದ್ದಾರೆ ಅವರು.
ಸೊ ಎಲ್ಲ ಕಡೆ ತಿರುಗಾಡಿದ್ದಾರೆ. ಹ್ಞೂ ಹ್ಞೂ.
ಇಲ್ಲಿ ಯಾಕಂದರೆ ಈ ಲಕ್ಷ್ಮಿ ಅನ್ನೋದಕ್ಕೆ ಅಪ್ಪಗೆ, ನಮ್ಮಪ್ಪ ನರಸಿಂಹಸ್ವಾಮಿಗೆ ಅವರು ಇದಂತ ಹೇಳ್ಬಿಟ್ಟು ಅವರು ಸ್ವಾಮಿ ನನ್ನ ಅಪ್ಪನೇ ಕರ್ಸ್ಕೊಂಡಿರೋದಿಲ್ಲಿ, ಇಲ್ಲಾಂದರೆ ನಾನು ಬರ್ತಾ ಇರಲಿಲ್ಲ.
ಲಕ್ಷ್ಮಿ, ಹೌದು. ಹಾಂ ಹಾಂ ಹಾಂ. ಓಕೆ, ಕನಸಲ್ಲಿ ಬಂದಿತ್ತು ಅಂತ ಹೇಳಿದ್ರಲ್ಲ. ಓಕೆ. ಹ್ಞೂ
ಅದಕ್ಕೆ ಬಂದು ನೀನು ಬಾ, ನಾನು ರೆಡಿ ಮಾಡ್ತೀನಿ ಹೀಗೆ ಅಂತ ಸುಮ್ಮನೆ ಇದ್ದೆ.
ಹ್ಞೂ
ಅವರಮ್ಮ ಬೇಡ ಬೇಡ ಅಂತೈತೆ.
ಹ್ಞೂ ಹ್ಞೂ ಹ್ಞೂ.
ಕಟ್ಟಲು ಹಾಕ್ಸಿದ್ದಾರೆ ಅವರೇ, ಸ್ಟಾರ್ಟಿಂಗಿಂದನೂ ಕಟ್ಟಲು ಹಾಕ್ಸ್ತಾನೆ ಇದ್ದಾರೆ.
ಸ್ವಂತ ಅವ್ರ ಅಮ್ಮನೇ ಇಲ್ಲಿ ಹೋಗೋದು ಬೇಡ ಅಂತ ಹೇಳಿದ್ದಾರೆ.
ಹಾಂ, ಅವರು ಮಾಡ್ಸೋದಕ್ಕೆಲ್ಲ ಒಪ್ಕೊಂತಾರೆ.
ಓಕೆ,
ಅವ್ರ ಅಮ್ಮ ಎತ್ಕೊಂಡು ಯೋಚನೆ ಮಾಡೋಣ, ಸುಮ್ಮನೆ ಯೋಚನೆ ಮಾಡೋಣ ಇವರು ಅಂತ ತಪ್ಪಿಸ್ತಾ ಇದ್ದಾರೆ.
ತಪ್ಪಿಸ್ತಾ ಇದ್ದಾರೆ. ಹ್ಞೂ
ಆಯ್ತು ಅಂತ ಹೇಳ್ಬಿಟ್ಟು ಒಂದು ಟೈಮ್ ಹೋದ್ರೆ ತಿರ್ಗಿ ಅಮಾವಾಸ್ಯೆ ಟೈಮ್ ಒಂದು ಟೈಮ್ ಕರ್ಸಿದ್ರೆ ಮಾತಾಡ್ತಾನೆ ಫುಲ್ ಹಂಗೆ ರೈಸ್ ಮಾಡಿಬಿಟ್ರು.
ಹ್ಞೂ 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 ಹ್ಞೂ
ಫುಲ್ಲಾಗಿ ಬಂದುಬಿಟ್ರು. ಬಂದು ಹಂಗೆ ಕುಣಿತೈತೆ ಅಮ್ಮ,
ಹ್ಞೂ
ನನ್ನ ಸ್ವಾಮಿ ಕರ್ಸಿದ್ದೆ, ನನ್ನ ಸ್ವಾಮಿ ಇದ್ದಾನೆ, ನಾನು ಬರ್ತೀನಿ, ನಾನು ಬರ್ತೀನಿ ಅಂತ. ಅವ್ರ ಅಮ್ಮನ ಮಕ್ಕನೇ ಅಲ್ಲಿ ಶೇಕ ಆಗ್ಬಿಡ್ತು.
ಹ್ಞೂ. ಸೊ ಅದು ಮಕ್ಕಕ್ಕೆ ಅವರಮ್ಮ ಮುಂದೆನೇ ಅದು ಗೊತ್ತಾದಮೇಲೆ
ಆಮೇಲೆ ಬಂದು ಹೋದ್ಮೇಲೆ ತಿರ್ಗಾ ಅವ್ರಿಗಿನ್ನ ಏನೂ ರೆಡಿ ಮಾಡಿಲ್ಲ, ಏನೂ ತಾಯ್ತಾ ಕೊಟ್ಟಿಲ್ಲ. ತಿರ್ಗಾ ಹೋಗ್ಬಿಟ್ಟು ತಿರ್ಗಾ ಕಟ್ಟಾಕ್ಸಿದ್ರು.
ಓಕೆ, ಅದು ಮತ್ತೆ ಕಂಟಿನ್ಯೂ ಮಾಡವ್ರೆ. ಹ್ಞೂ
ತಿರ್ಗಾ ನಾನೇ ಫೋನ್ ಮಾಡಿದೆ, ಯಾಕಮ್ಮ ನಾನು ಟೈಮ್ ಬಂದು ಹೋಗ್ಬೇಕು ತಾನೆ ಅಂತ.
ಹ್ಞೂ ಹ್ಞೂ
ಸ್ವಾಮಿ ನಾನು ಕಿದ್ದಾಳಕ್ಕೆ ಆಯ್ತಲ್ಲ, ನೀನು ಬಂದೋಗಿ ನಿಮ್ಮ ತಾಯಿನ ಕರ್ಕೊಂಬರ್ಬೇಡ, ನೀನೊಬ್ಬಳೇ ಬಾ ಅಂತ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅವರೊಬ್ಬರೇ ಬಂದು ತಿರ್ಗಾ ಆಮೇಲೆ ಕರೆಸಿ ನಾನು ತಿರ್ಗಾ ಮಾತಾಡ್ತೆ, ಏನಾಯಿತು ಅಂತ.
ಹ್ಞೂ ಹ್ಞೂ ಹ್ಞೂ
ನಾನು ಇಲ್ಲಿ ಬಂದಮೇಲೆ ನಾನು 3 ದಿವಸ ನನ್ನ ಮಗಳ ಜೊತೆ ನಾನು ಚೆನ್ನಾಗಿದ್ದೆ, ತಿರ್ಗಾ ನಾನು ಲಾಕ್ ಮಾಡಿಬಿಟ್ರು.
ಹ್ಞೂ. ಓಕೆ. ಹಾಂ ಹಾಂ.
ಅವ್ರು ವೀಡಿಯೋದಲ್ಲಿ ಮಾತಾಡ್ತಾ ಇರೋದು ಆ ಥರ ಇದು ಮಾಡ್ತಾರೆ.
ಹ್ಞೂ ಹ್ಞೂ
ನನ್ನ ಕೈಲಿ ಏನೂ ಮಾಡೋಕ್ಕಾಗ್ತಾಯಿಲ್ಲ, ನನ್ನ ಮಗಳು ನನ್ನ ಕೈಯಲ್ಲಿ ನಾನು ಕಾಪಾಡ್ಕೊಳಕ್ಕಾಗ್ತಾಯಿಲ್ಲ, ನಿನ್ನ ಕೈಯಲ್ಲಿ ಆಗಲ್ಲಮ್ಮ, ಅಪ್ಪನಿದ್ದಾನೆ, ಅಪ್ಪನ ನೋಡ್ಕೊತಾನೆ ಬಿಡು ಅಂತ.
ಹ್ಞೂ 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 ಹ್ಞೂ
ಆಮೇಲೆ ತಿರ್ಗಾ ಆಮೇಲೆ ಇವಾಗ ಆರಾಮಾಗಿ ಕೆಲಸ ಕಾರ್ಯ ಎಲ್ಲ ಮಾಡಿಕೊಂಡು ಇವಾಗ ಅವ್ರ ತಾಯಿ ಜೊತೇಲಿದ್ದರು.
ಹ್ಞೂ ಹ್ಞೂ.
ಅವ್ರ ತಾಯಿ ಅವ್ರ ಅಣ್ಣನ ಜೊತೆಗೆ ಹೋಗ್ಬಿಟ್ಟಿದ್ದಾರೆ
ಓಕೆ, ಅವರು ಅಣ್ಣ ಅಂದರೆ ಅವ್ರ ಅಣ್ಣ ಸ್ವಂತ ಇವರಣ್ಣ, ತಾಯಿ ಅವರಣ್ಣ ಸಪ್ರೇಟ್ ಆಗಿ ಹೋಗಿದ್ದಾರೆ, ಇವರು ಸಪ್ರೇಟ್ ಇದ್ದಾರೆ.
ಸ್ವಂತ. ಇವ್ರ ಜೊತೇಲಿ ಇದ್ದಿದ್ದು.
ಹ್ಞೂ ಹ್ಞೂ ಹ್ಞೂ. ಈಗ ಇವರು ಮದುವೆ ಆಗಿದೆಯಾ ಇವ್ರಿಗೆ?
ಮದುವೆ ಆಗಿದೆ, ಮದುವೆ ಆಗಿ ಮಕ್ಕಳಿದ್ದಾರೆ.
ಸೊ ಇವರು ಹಸ್ಬೆಂಡು ಮತ್ತು ಇವರು ಜೊತೆಗಿದ್ದಾರೆ.
ಹೌದು, ಚೆನ್ನಾಗಿದೆ, ಇವರು ಇದ್ದಾರೆ.
ತಂದೆ ಅಂದರೆ ತಾಯಿ ಬಂದು ಇವ್ರ ಜೊತೆಯಲ್ಲೇ ಮೊದಲಿದ್ಲು, ಈಗ ಆಚೆ ಹೋಗಿದ್ದಾರೆ.
ಇದ್ದಿದ್ದು. ಇವಾಗ ಆಚೆ ಅವರ ತಮ್ಮನ ಮನೆ ಹತ್ರ ಹೋಗಿದ್ದಾರೆ.
Okay okay.
ಹೆಂಗೆ ಹೆಂಗೆ ಜನ ಇದ್ದಾರೆ, ದೇವ್ರು ಬಂದರೆ ಏನು, ಇವರು ಸ್ವಲ್ಪ ಚೆನ್ನಾಗಿದ್ದಾರೆ, ಆದರೆ ಇವ್ರು ಇನ್ನೂ ಚೆನ್ನಾಗಿ ತುಳಿಬೇಕು ಇವ್ರನ್ನ ಅಂತ ಹೇಳ್ಬಿಟ್ಟು ಇವರು ಪ್ಲ್ಯಾನು.
ಹಾಂ. ಹ್ಞೂ ಹ್ಞೂ
ಎತ್ತ ತಾಯಿನೇ ಅಣ್ಣನೇ ಈ ಥರ ಮಾಡಿದರೆ ಬೇರೆಯವ್ರಿಂದ ಎಷ್ಟು ಮಾತ್ರ ಇರಬೇಕು,
ಹ್ಞೂ. ಇದು ಉದ್ದೇಶ ಏನಂತ ಗೊತ್ತಾಗಿಲ್ಲ ಅವ್ರಿಗೆ.
ಇವ್ರು ಇಂಪ್ರೂವ್ಮೆಂಟ್ ಆಗಿ ಚೆನ್ನಾಗಿರ್ತಾರೆ ಅಂತ
ಗಂಡ ಹೆಂಡತಿ ಅಂದರೆ ಇವರು ಸಪ್ರೇಟ್, ಇವ್ರಿಗಿಂತ ಚೆನ್ನಾಗಿ ಆಗಬಾರ್ದು ಅಂತ.
ಇವರು ಇರೋದು. ಹೌದು. ಹ್ಞೂ, ಅಯ್ಯಮ್ಮನೆ ಬಂದು ಹೇಳ್ತೈತೆ ಅದು ವೀಡಿಯೋ ಇದೆ ಅದು.
ಹಾಂ, ಓಕೆ.
ಫುಲ್ ಬ್ಲರ್ ಮಾಡಿಬಿಟ್ಟು ಹಾಕಿ ಸ್ವಾಮಿ, ಒಂದು ನಾಲ್ಕೈದು ವೀಡಿಯೋ ಬೇರೆ ಬೇರೆದೆಲ್ಲ ಐತೆ, ಫುಲ್ ಮಕ್ಕನೇ ಯಾವುದೋ ಕಾಣಿಸ್ಬಾರ್ದು ಆ ಥರ ಹಾಕಿ.
ಹ್ಞೂ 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 ಹ್ಞೂ
ಎಲ್ಲ ಈ ಥರ ಸಮಸ್ಯೆಗಳು. ಕೆಲವರು ನನ್ನ ಹತ್ರ ಬರೋದಕ್ಕೇ ಬೇರೆ ದೇವಸ್ಥಾನಗಳಲ್ಲಿ ಕೇಳಿಕೊಂಡು ಅಲ್ಲೇನೋ ಹೂವು ಪ್ರಸಾದ ಕೊಟ್ಟರೆ ಮಾತ್ರ ನನ್ನ ಹತ್ರ ಬರ್ತಾಯಿದ್ದಾರೆ ಕೆಲವರು.
ಹ್ಞೂ ಹ್ಞೂ ಇಲ್ಲಿ ಹೋಗಬೇಕು ಬೇಡ ಅಂತ. ಹ್ಞೂ
ಅಲ್ಲಿ ಸುಮಾರು ಜನ ನನ್ನ ಹತ್ರ ಬರೋರೆಲ್ಲ ಹಂಗೆ ಇರೋದು. ಅವರೇ ಹೇಳ್ತಾರೆ ಕೆಲವರು ಬಂದು,
ಹ್ಞೂ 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 ಹ್ಞೂ
ನಾವು ಹೋಗ್ಬೋದಾ ಬೇಡ, ಅಲ್ಲಿ ಹೋದರೆ ಒಳ್ಳೇದಾಗುತ್ತಾ ಅಂತ.
ಹ್ಞೂ. ಸೊ ಇದನ್ನು ಒಂದು ಕ್ಲಾರಿಟಿ ತಗೊಂಡು ಅವರು ಸುಮಾರು ದಿವಸದಿಂದ ಅಬ್ಸರ್ವ್ ಮಾಡಿ, ಸೊ ಆಮೇಲೆ ಅವ್ರ ಕನ್ಸಲ್ಲಿ ಬಂದ ಮೇಲೆ ಅವ್ರು ಬಂದಿದ್ದಾರೆ.
ಹಾಂ ಹೌದು. ಹಾಂ
ಸೊ ವೀಕ್ಷಕರೇ, ಇದೊಂದು ಡೈರೆಕ್ಟಾಗಿ ರಿಸಲ್ಟ್ ಅವ್ರ ಕಣ್ಮುಂದೆನೇ, ಯಾಕಂದರೆ ಸ್ವಂತ ಕುಟುಂಬದಲ್ಲೇ ಈ ಥರ ಮಗಳಿಗೆ ಎಫೆಕ್ಟ್ ಮಾಡಿದ್ದು ಕೇಸು. ಆಲ್ಮೋಸ್ಟ್ ಈ ಥರದ್ದು ರೇರ್ ಕೇಸ್ಗಳು ಸಿಗಲ್ಲ ಹಂಗೆ, ಬಟ್ ಈ ಥರ ಆಗಿದೆ. ಸೊ ಅವ್ರು ಮಾತಾಡಿದ್ದಾರೆ ನಮ್ಮ ಜೊತೆ, ಮತ್ತು ಅದೊಂದು ರಿಸಲ್ಟ್ ಸಿಕ್ಕಿ ಇವತ್ತು ಚೆನ್ನಾಗಿದ್ದಾರೆ, ಅವ್ರ ವ್ಯವಹಾರಗಳೆಲ್ಲ ಚೆನ್ನಾಗಿ ನಡೀತಾ ಇದ್ದಾವೆ, ಆರೋಗ್ಯ ಸರಿಯಾಗೈತೆ. ಇದು nagaraj ಅವರಲ್ಲಿರೋ ಒಂದು ಶಕ್ತಿ, ನರಸಿಂಹಸ್ವಾಮಿಗಳು. ಸೊ ಅವ್ರ ಕಡೆಯಿಂದ ಇದೊಂದು ಬಗೆಹರಿದೈತೆ ಕೇಸು. ಸೊ ಇನ್ನಷ್ಟು ಬೇರೆ ವಿಚಾರಗಳನ್ನ ಈ ಥರ ಮಾತಾಡಿಸ್ತಾ ಹೋಗ್ತೀನಿ. ಒಂದೊಂದಾಗಿ ಏನೆಲ್ಲ ತೊಂದರೆಗಳು ನಮ್ಮಲ್ಲೇ ನಮ್ಮ ಮುಂದೆನೇ ಕಣ್ಣು ಮುಂದೆನೇ ನಡೀತಾ ಇರ್ತವೆ, ಅವುಗಳನ್ನ ಡೈರೆಕ್ಟಾಗಿ ನಿಮ್ಮ ಮುಂದೆ ತೋರಿಸ್ತೀನಿ. ಸೊ ನೆಕ್ಸ್ಟ್ ವೀಡಿಯೋಗಳು ಮಿಸ್ ಮಾಡಿದೆ ನೋಡಿ. ನಮಸ್ಕಾರ.
ನಮಸ್ಕಾರ.